ಸಮಸ್ತ ವಿದ್ಯಾರ್ಥಿ ಬಳಗಕ್ಕೆ ನಮಸ್ಕಾರಗಳು. ಎಲ್ಲರಿಗೂ ನಮ್ಮ S M classes Vijayapura YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪದವಿ ವಿಭಾಗದ S E P ಪಠ್ಯಕ್ರಮಕ್ಕೆ ಅನುಗುಣವಾಗಿ ಇತಿಹಾಸದ ಪ್ರಮುಖ ಪ್ರಶ್ನೋತ್ತರಗಳನ್ನು ನಾವು ಇಂದು ಚರ್ಚೆ ಮಾಡ್ತಿದ್ದೇವೆ. ಮತ್ತು ಇದು ಮೂರನೇ ಸೆಮಿಸ್ಟರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಅಧ್ಯಾಯವಾಗಿರ್ತದೆ. ಪದವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರತಿಯೊಂದು ಅಧ್ಯಾಯಗಳನ್ನು ನಮ್ಮ ತರಗತಿಯಲ್ಲಿ ನಾವು ಪ್ರಾರಂಭಿಸ್ತಿದ್ದೇವೆ. ಆದ ಕಾರಣದಿಂದ ದಯವಿಟ್ಟು ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸಹ ಮಿತ್ರರಿಗೂ ಕೂಡ ಶೇರ್ ಮಾಡಿರಿ ಎಂದು ಕೇಳ್ಕೊಳ್ತೇನೆ. ಬನ್ನಿ ಸ್ನೇಹಿತರೆ, ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಮೊದಲನೆಯ ಅಧ್ಯಾಯ ದೆಹಲಿ ಸುಲ್ತಾನರು. ಅದರಲ್ಲಿ ಆಧಾರಗಳು, ಪುರಾತತ್ವ ಆಧಾರಗಳು ಮತ್ತು ಸಾಹಿತ್ಯಿಕ ಆಧಾರಗಳು ಅಂತಕ್ಕಂಥ ಒಂದು ಅಧ್ಯಯನ ಅಧ್ಯಯನವನ್ನು ಇವತ್ತು ಚರ್ಚೆ ಮಾಡೋಣ. ಈಗ ಸಾಮಾನ್ಯವಾಗಿ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು ಎಂದು ಪ್ರಶ್ನೆ ಕೇಳಿದ್ರಪ್ಪ ಅಂದರೆ ನಾವು ಉತ್ಖನನ, ಶಾಸನಗಳು, ಸ್ಮಾರಕಗಳು, ನಾಣ್ಯಗಳು, ದೇಶೀಯ ಸಾಹಿತ್ಯ, ವಿದೇಶಿಯ ಸಾಹಿತ್ಯ ಈ ರೀತಿಯಾಗಿ ನೋಡ್ತಿದ್ವಿ. ಆದರೆ ಇಲ್ಲಿ ಅವರು ದೆಹಲಿ ಸುಲ್ತಾನರು, ದೆಹಲಿ ಸುಲ್ತಾನರ ಒಂದು ಅಧ್ಯಾಯ ಇರುವುದರಿಂದ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪುರಾತತ್ವ ಆಧಾರಗಳು ಮತ್ತು ಸಾಹಿತ್ಯಿಕ ಆಧಾರಗಳನ್ನು ನಾವು ನೋಡಬೇಕಾಗ್ತದೆ. ಮೊದಲನೇದಾಗಿ ದೆಹಲಿ ಸುಲ್ತಾನರ ಕಾಲದ ಇತಿಹಾಸದ ರಚನೆಗೆ ಆಧಾರಗಳು. ಅಂದರೆ ಇವು ಆಧಾರಗಳನ್ನೋದು ಏನಪ್ಪ ಅಂದರೆ ಇತಿಹಾಸವನ್ನು ಪುನರ್ರಚಿಸಲಿಕ್ಕೆ ಅವರು ಏನೋ ಅವ್ರ ಕಾಲದಲ್ಲಿ ಆಗಿ ಹೋಗಿರ್ತಕ್ಕಂಥ ಇತಿಹಾಸವನ್ನು ಇವತ್ತು ನಾವೆಲ್ಲರೂ ಓದ್ತಿದ್ದೀವಿ. ಅದು ಹೆಂಗೆ ಅಂದರೆ ಇವು ಇವು ಬರೆದವರೆಲ್ಲ ಈ ಇತಿಹಾಸಕಾರರು ಅಲ್ಲೇ ಹೋಗಿ ಏನು ಅವು ವೀಕ್ಷಣೆ ಮಾಡಿ ಅಲ್ಲಿ ನಡ್ತಾರೆ, ಇವ್ರು ಅವ್ರಿಗೆ ಹೊಡೆದ್ರು, ಅವ್ರು ಇವ್ರಿಗೆ ಹೊಡೆದ್ರು, ಇವ್ರು ಗೆದ್ದರು, ಹಾಗೆಲ್ಲ ಅವರು ನಿಂತು ಅದನ್ನು ವೀಕ್ಷಣೆ ಮಾಡಿರಂಗಿಲ್ಲ. ಆ ಸಿಕ್ಕಿರ್ತಕ್ಕಂಥ ಪುರಾತತ್ವ ಆಧಾರಗಳನ್ನಿಟ್ಟುಕೊಂಡು ಅವುಗಳನ್ನು ಸಂಶೋಧನೆಗೊಳಪಡಿಸಿ ಅವುಗಳ ಮುಖಾಂತರ ಇತಿಹಾಸವು ಹೀಗೆ ನಡೆದಿತ್ತು ಅನ್ನೋದನ್ನು ಲೇಖನಗಳ ಮೂಲಕ ತಿಳಿಸುವಂಥದ್ದು. ಅಂತಹ ಇತಿಹಾಸವನ್ನು ಪುನರ್ರಚಿಸುವಲ್ಲಿ ಈ ಆಧಾರಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಈ ಆಧಾರಗಳಿಂದ ರಾಜಕೀಯ, ಆಡಳಿತ, ಆರ್ಥಿಕತೆ, ಸಾಮಾಜಿಕ ಮತ್ತು ಧಾರ್ಮಿಕ ಜೀವನವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗಿರುವಂಥದ್ದು. ಇನ್ನು ಮೊದಲನೇದಾಗಿ ಪುರಾತತ್ವ ಆಧಾರಗಳು. ಈಗ ನಾವು ಪುರಾತತ್ವ ಆಧಾರಗಳು ಒಂದು ಭಾಗ ಮತ್ತು ಸಾಹಿತ್ಯಿಕ ಆಧಾರಗಳು ಒಂದು ಭಾಗ, ಎರಡು ಭಾಗಗಳನ್ನು ಮಾಡಿ ಅಧ್ಯಯನ ಮಾಡ್ತಾ ಹೋಗೋಣ. ಮೊದಲನೆಯ ಭಾಗ ಪುರಾತತ್ವ ಆಧಾರಗಳು. ಸುಲ್ತಾನರ ಕಾಲದ ವಾಸ್ತವಿಕ ಮತ್ತು ದೃಢೀಕರಿಸಿದ ಸಾಕ್ಷ್ಯಗಳನ್ನು ಒದಗಿಸುವಂಥ ಕಾರ್ಯಗಳನ್ನು ಇವು ಮಾಡ್ತವೆ. ಇವು ಪ್ರಮುಖವಾಗಿ ವಾಸ್ತುಶಿಲ್ಪ, ನಾಣ್ಯಶಾಸ್ತ್ರ ಮತ್ತು ಶಿಲಾಶಾಸನಗಳು. ನೀವು ಅನ್ಬೋದು ಇದರಲ್ಲಿ ಉತ್ಖನನ ಬಂದಿಲ್ಲಲ್ರಿ ಅಂತ ನೀವು ಅನ್ಬೋದು. ಉತ್ಖನನ ಅದು ಯಾವಾಗ ಬರ್ತದಪ್ಪ ಅಂದರೆ, ನಾವು ಸಿಂಧು ನಾಗರಿಕತೆಯನ್ನು ಆ ಅವಾಗ ಅಭ್ಯಾಸ ಮಾಡ್ತೀವಲ್ವ, ಆವಾಗ ಉತ್ಖನನ ಬರ್ತದೆ. ಯಾಕಪ್ಪ ಅಂದ್ರೆ ಉತ್ಖನನ ಅನ್ನುವುದೇನಪ್ಪ ಅಂದರೆ ಭೂಮಿಯನ್ನು ಅಗೆದು ತೆಗೆದಾಗ ಸಿಕ್ಕಿರ್ತಕ್ಕಂಥ ಅವಶೇಷಗಳಿಂದ ಇತಿಹಾಸವನ್ನು ಏನು ಅಧ್ಯಯನ ಮಾಡ್ತಾರೋ ಅದು ಉತ್ಖನನದ ಒಂದು ಕಾರ್ಯ. ಅಂದರೆ ಇದು ಮಧ್ಯಯುಗೀನ ಇತಿಹಾಸವಾಗಿರುವುದರಿಂದ ಅತ್ಯಂತ ಹೆಚ್ಚಾನ ಹೆಚ್ಚಾನೆಚ್ಚು ನಮಗೆ ಶಾಸನಗಳು ಮತ್ತು ನಾಣ್ಯಗಳು, ಶಿಲಾಶಾಸನಗಳು, ವಾಸ್ತುಶಿಲ್ಪ ಇವುಗಳ ಮುಖಾಂತರನೇ ನಾವು ಇತಿಹಾಸವನ್ನು ಅಧ್ಯಯನ ಮಾಡಲಿಕ್ಕೆ ಸಹಕಾರಿಯಾಗಿರುವಂಥದ್ದು. ಉತ್ಖನನ ಅಂದರೆ ಸಿಂಧು ನಾಗರಿಕತೆ ಪೂರ್ತಿ ಪೂರ್ತಿ ಮುಚ್ಚೋಗಿತ್ತು, ಅದನ್ನು ಯಾವ ರೀತಿ ಅಗೆದಾಗ ಅದನ್ನು ಇತಿಹಾಸ ಹುಟ್ಕೊಳ್ತು ಅನ್ನೋದನ್ನು ಉತ್ಖನನದಲ್ಲಿ ನಾವು ನೋಡಬಹುದು. ಇನ್ನು ಪುರಾತತ್ವ ಆಧಾರಗಳನ್ನು ಬರ್ತಕ್ಕಂಥ ವಾಸ್ತುಶಿಲ್ಪ ಮತ್ತು ಸ್ಮಾರಕಗಳು. ದೆಹಲಿ ಸುಲ್ತಾನರು ಇಂಡೋ ಇಸ್ಲಾಮಿಕ್ ವಾಸ್ತುಶೈಲಿ ಮತ್ತು ವಾಸ್ತುಶೈಲಿಯನ್ನು ಪರಿಚಯಿಸಿರುವಂಥರು. ಈ ಕಾಲದ ಕಟ್ಟಡಗಳು ಕಲೆ, ತಂತ್ರಜ್ಞಾನ ಮತ್ತು ಸಂಸ್ಕೃತಿಯ ಸಮ್ಮಿಲನವನ್ನು ಪ್ರತಿನಿಧಿಸುತ್ತದೆ. ಈ ದೆಹಲಿ ಸುಲ್ತಾನ ಸುಲ್ತಾನರ ಕಾಲದಲ್ಲಿ ಇವರು ವಾಸ್ತುಶಿಲ್ಪದ ಶೈಲಿ ಯಾವ ರೀತಿಯಾಗಿತ್ತಪ್ಪ ಅಂದ್ರೆ ಇಂಡೋ ಇಸ್ಲಾಮಿಕ್ ಶೈಲಿಯನ್ನು ಹೊಂದಿತ್ತು. ಅಂದರೆ ನಮ್ಮ ಭಾರತೀಯರ ಶೈಲಿಯನ್ನು ಕೂಡ ಇವರು ಅಳವಡಿಸಿಕೊಂಡಿದ್ರು ಮತ್ತು ತಮ್ಮ ಮುಸ್ಲಿಮರ ಶೈಲಿಯನ್ನು ಕೂಡ ಅಳವಡಿಸಿಕೊಂಡಿದ್ರು. ಇವೆರಡೂ ಶೈಲಿಗಳನ್ನು ಸೇರಿಸಿ ಇಂಡೋ ಇಸ್ಲಾಮಿಕ್ ಶೈಲಿಯಿಂದ ಅವರು ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಿದ್ರು. ಮತ್ತು ಅವರು ಅನೇಕ ರೀತಿಯ ಸ್ಮಾರಕಗಳನ್ನು, ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಾರೆ. ಅಂಥವುಗಳಲ್ಲಿ ಪ್ರಮುಖವಾದ ಕೆಲವು ಕಟ್ಟಡಗಳನ್ನು, ಸ್ಮಾರಕಗಳನ್ನು ನಾವು ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ಕುವತ್ ಉಲ್ ಇಸ್ಲಾಂ ಮಸೀದಿ. ಇದು ಭಾರತದಲ್ಲಿ ನಿರ್ಮಿಸಲಾದ ಮೊದಲ ಮಸೀದಿ ಎಂದು ಹೇಳಬಹುದು. ಇದು ಸ್ಥಳೀಯ ಹಿಂದೂ ಮತ್ತು ಜೈನ ದೇವಾಲಯಗಳ ಅವಶೇಷಗಳ ಮೇಲೆ ನಿರ್ಮಿಸಲ್ಪಟ್ಟಿರ್ತಕ್ಕಂಥದ್ದು. ಅಂದರೆ ಇದು ಭಾರತದಲ್ಲಿ ನಿರ್ಮಿಸಲಾಗಿರ್ತಕ್ಕಂಥ ಪ್ರಮುಖ ಅಂದರೆ ಮೊಟ್ಟ ಮೊದಲ ಮಸೀದಿನೂ ಹೌದು. ಮತ್ತು ಇದು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ನಮ್ಮ ಭಾರತದ ಅಂದರೆ ನಮ್ಮ ಹಿಂದೂ ಧರ್ಮದ ದೇವಾಲಯಗಳನ್ನು ಮತ್ತು ಜೈನ ದೇವಾಲಯಗಳನ್ನು ಧ್ವಂಸಗೊಳಿಸಿ ಅವು ಅವುಗಳ ಅವಶೇಷಗಳನ್ನು ತೆಗೆದುಕೊಂಡು ಹೋಗಿ ತಮ್ಮ ಮಸೀದಿಯನ್ನು ರಚಿಸಿಕೊಂಡಿರತಕ್ಕಂಥದ್ದು. ಇನ್ನು ಕುತುಬ್ ಮಿನಾರ್, ಕುತ್ಬುದ್ದೀನ್ ಐಬಕ್ ಈತ ಈ ಒಂದು ಕುತುಬ್ ಮಿನಾರನ್ನು ಪ್ರಾರಂಭಿಸ್ತಾನೆ. ಆದರೆ ಇನ್ನೇನು ಪೂರ್ಣಗೊಳಿಸಬೇಕಾಗಿತ್ತು, ಆದರೆ ಆತ ಮರಣ ಹೊಂದ್ತಾನೆ. ಆತ ಮರಣ ಹೊಂದಿದ ನಂತರ ಇಲ್ತಮಿಷ ಅನ್ನುವಂಥ ವ್ಯಕ್ತಿ ಇದನ್ನು ಪೂರ್ಣಗೊಳಿಸಿ ವಿಜಯ ಮತ್ತು ಇಸ್ಲಾಮಿಕ್ ಅಧಿಕಾರದ ಸಂಕೇತವಾಗಿ ಘೋಷಿಸ್ತಾನೆ. ಕುತುಬುದ್ದೀನ್ ಐಬಕ್ನೇ ಪ್ರಾರಂಭ ಮಾಡಿದ್ದ, ಆದ್ರೆ ಚೌಲಾ ಅನ್ನುವಂಥ ಒಂದು ಆಟವನ್ನು ಆಡ್ತಿರ್ಬೇಕಾದ್ರೆ ಕುದುರೆ ಮೇಲಿಂದ ಬಿದ್ದು ಪ್ರಾಣವನ್ನು ಬಿಡ್ತಾನೆ. ಇದರ ನಂತರ ಬಂದಿರತಕ್ಕಂಥ ಇಲ್ತಮಶ ಇವು ಬಹಳ ಧೈರ್ಯಶಾಲಿ ಆಡಳಿತಗಾರ ಮತ್ತು ಚಿಂತನಾಶೀಲ ವ್ಯಕ್ತಿ. ಈತ ಆ ಇಲ್ತ್ ಕುತುಬುದ್ದೀನ್ ಕುತುಬ್ ಮಿನಾರನ್ನು ಸಂಪೂರ್ಣಗೊಳಿಸಿ ಇದನ್ನು ಇಸ್ಲಾಮಿಕ್ ಅಧಿಕಾರದ ಸಂಕೇತವಾಗಿ ಇರಿಸಿಕೊಳ್ತಾನೆ. ಇನ್ನು ಸುಲ್ತಾನ್ ಗರಿ ಇಲ್ತಮಿಷನ ಮಗನ ಸಮಾಧಿ, ಇದು ಭಾರತದ ಮೊದಲ ಇಸ್ಲಾಮಿಕ್ ಸಮಾಧಿ ಎಂದು ಪರಿಗಣಿಸಲ್ಪಟ್ಟಿರತಕ್ಕಂಥದ್ದು. ಅಲೈ ದರ್ವಾಜ, ಅಲ್ಲಾವುದ್ದೀನ್ ಖಿಲ್ಜಿಯಿಂದ ನಿರ್ಮಿಸಲ್ಪಟ್ಟ ಈ ಕಟ್ಟಡವು ನೈಜ ಇಸ್ಲಾಮಿಕ್ ವಾಸ್ತುಶಿಲ್ಪದ ಪ್ರಾರಂಭವನ್ನು ಸೂಚಿಸುತ್ತದೆ. ಅಂದರೆ ಅವರು ಮೊದಲು ಯಾವ ರೀತಿಯಾದ ಒಂದು ಶೈಲಿಯನ್ನು ಬಳಸ್ತಿದ್ರಪ್ಪ ಅಂದ್ರೆ ಇಂಡೋ ಇಸ್ಲಾಮಿಕ್ ಶೈಲಿಯನ್ನು ಬಳಸ್ತಿದ್ರು. ನಮ್ಮ ಹಾಗೆ ನಮ್ಮ ಭಾರತೀಯ ಪರಂಪರೆ ಹಾಗೆ ತಮ್ಮ ಕಟ್ಟಡಗಳನ್ನು ನಿರ್ಮಿಸ್ತಿದ್ರು ಮತ್ತು ಅವರ ಮುಸ್ಲಿಂ ಕಟ್ಟಡಗಳು ಕೂಡ ಎರಡೂ ಮಿಕ್ಸ್, ಎರಡೂ ಕೂಡಿಸಿ ಇಂಡೋ ಇಸ್ಲಾಮಿಕ್ ಶೈಲಿ ಶೈಲಿ ಅನ್ನುವಂತಹ ಒಂದು ಶೈಲಿಯನ್ನು ಅವರು ಬಳಸ್ತಿದ್ರು. ಆದರೆ ಅಲಾವುದ್ದೀನ್ ಖಿಲ್ಜಿ ರಚಿಸಿರ್ತಕ್ಕಂಥ ಈ ಅಲೈ ದರ್ವಾಜ ಈ ಒಂದು ಕಟ್ಟಡದಲ್ಲಿ ಅಲಾವುದ್ದೀನ್ ಖಿಲ್ಜಿ ಸಂಪೂರ್ಣ ಮುಸ್ಲಿಮರ ಒಂದು ಕಟ್ಟಡದ ವಾಸ್ತುಶಿಲ್ಪದ ಶೈಲಿಯನ್ನು ಗುರುತಿಸಿರುವಂಥದ್ದು. ಅವರ ಶೈಲಿ ಹೇಗಿತ್ತಪ್ಪ ಅಂದ್ರೆ ಕಮಾನುಗಳು, ಗುಮ್ಮಟಗಳು ಈ ರೀತಿಯಾಗಿ ವಿಶೇಷವಾಗಿರ್ತ ಅವರದೇ ಆದಿರ್ತಕ್ಕಂಥ ಕೆಲವು ವಿಶೇಷತೆಗಳನ್ನು ಒಳಗೊಂಡಿರ್ತಕ್ಕಂಥ ಕಟ್ಟಡಗಳನ್ನು ಅಲಾವುದ್ದೀನ್ ಖಿಲ್ಜಿಯು ನಿರ್ಮಿಸ್ತಾನೆ. ಇನ್ನು ತುಘಲಕಾಬಾದ್ ಕೋಟೆ, ಗಿಯಾಸುದ್ದೀನ್ ತುಘಲಕ್ ನಿರ್ಮಿಸಿರ್ತಕ್ಕಂಥ ಈ ಕೋಟೆಯು ಬಲವಾದ ಕೋಟೆಯ ಗೋಡೆಗಳು ಮತ್ತು ಇಳಿಜಾರು ಗೋಡೆಗಳನ್ನು ಹೊಂದಿತ್ತು. ಆಕ್ರಮಣಕಾರಿ ರಾಜ್ಯಗಳಿಂದ ರಕ್ಷಿಸಿಕೊಳ್ಳಲು ಕೋಟೆಗಳನ್ನು ನಿರ್ಮಾಣ ಮಾಡ್ತಿದ್ದರು. ಈ ಕೋಟೆಯು ಅಭೇದ್ಯವಾಗಿರ್ತಕ್ಕಂಥ ಕೋಟೆ.
ಅತಿ ಇಳಿಜಾರಾಗಿರ್ತಕ್ಕಂಥ ಕೋಟೆ ಮತ್ತು ಬೃಹತ್ ಎತ್ತರವಾಗಿರ್ತಕ್ಕಂಥ ಕೋಟೆ. ಅಂದರೆ ಯಾರೂ ಈ ಕೋಟೆಗಳನ್ನು ಭೇದಿಸಿ ತಮ್ಮ ರಾಜ್ಯಕ್ಕೆ ಬರಬಾರದು ಎನ್ನುವ ಒಂದು ಉದ್ದೇಶದಿಂದ ಬಹುದೊಡ್ಡ ಕೋಟೆಯನ್ನು ಕೂಡ ನಿರ್ಮಿಸಿದರು. ಜಹಾನ್ ಪನಹ ಮೊಹಮ್ಮದ್ ಬಿನ್ ತುಘಲಕ್ ನಿರ್ಮಿಸಿರ್ತಕ್ಕಂಥ ನಾಲ್ಕನೇ ದೆಹಲಿ ನಗರ. ಫಿರೋಜ್ ಶಾ ಕೊಟ್ಲಾ ಫಿರೋಜ್ ಶಾ ತುಘಲಕ್ ನಿರ್ಮಿಸಿದ ಐದನೇ ದೆಹಲಿ ನಗರ. ಈ ರೀತಿಯಾಗಿ ನಾವು ಸ್ಮಾರಕಗಳನ್ನು ನೋಡಬಹುದು. ಇನ್ನು ಮುಂದುವರಿದ ಭಾಗ ನಾಣ್ಯಶಾಸ್ತ್ರ. ನಾಣ್ಯಗಳು ಸುಲ್ತಾನರ ಆರ್ಥಿಕ ಇತಿಹಾಸಕ್ಕೆ ನೇರ ಸಾಕ್ಷ್ಯ ಒದಗಿಸುವಂಥವು. ಈ ನಾಣ್ಯಗಳ ಅಧ್ಯಯನ ಮಾಡುವುದರಿಂದ ಅವರ ಬಿರುದುಗಳು, ಅವರ ಆಳ್ವಿಕೆಯ ದಿನಾಂಕ, ಅಧಿಕಾರದ ವಿಸ್ತಾರ ವಿಸ್ತರಣೆ, ಪರಮಾಧಿಕಾರದ ಕುರಿತು ಮಾಹಿತಿಯನ್ನು ನಾವು ಅಧ್ಯಯನ ಮಾಡಬಹುದು. ನಾಣ್ಯಗಳಿಂದ ಆ ರಾಜ್ಯರ ಕೋಶೀಯ ನೀತಿಯನ್ನು ಕೂಡ ನಾವು ಅಧ್ಯಯನ ಮಾಡಬಹುದು. ಅವರು ಆರ್ಥಿಕವಾಗಿ ಯಾವ ರೀತಿ ಸಬಲರಿದ್ದರು ಮತ್ತು ದುರ್ಬಲರಿದ್ದರು, ಯಾವ ರೀತಿಯಾಗಿ ಆರ್ಥಿಕವಾಗಿ ಅವರ ರಾಜಕೀಯ ಯಾವ ರೀತಿಯಾಗಿತ್ತು ಅನ್ನೋದನ್ನು ಕೂಡ ನಾವು ನಾಣ್ಯಶಾಸ್ತ್ರದಿಂದ ನೋಡಬಹುದು. ಈ ನಾಣ್ಯಗಳನ್ನು ಬೆಳ್ಳಿ ಮತ್ತು ಬಂಗಾರ, ತಾಮ್ರ, ಕಂಚು, ಲೋಹಗಳ ಮುಖಾಂತರ ನಾಣ್ಯಗಳನ್ನು ಹೊರಡಿಸ್ತಿದ್ರು. ಉದಾಹರಣೆಗೆ ಇಲ್ತಮಿಷ ಪರಿಚಯಿಸಿದ ಟಂಕ ಇದೊಂದು ಬೆಳ್ಳಿಯ ನಾಣ್ಯ ಮತ್ತು ಜಿಟಾಲ್ ಇದೊಂದು ತಾಮ್ರದ ನಾಣ್ಯ. ಅವರಿಗೆ ಯಾವ ರೀತಿಯ ನಾಣ್ಯಗಳನ್ನು ಅವಶ್ಯಕತೆ ಇರ್ತೋ ಆ ರೀತಿಯ ನಾಣ್ಯಗಳನ್ನು ಹೊರಡಿಸಿ ತಮಗೆ ಇಷ್ಟವಿರ್ತಕ್ಕಂಥ ಹೆಸರುಗಳನ್ನು ಆ ನಾಣ್ಯಗಳಿಗೆ ಇಡ್ತಿದ್ರು. ಮೊಹಮ್ಮದ್ ಬಿನ್ ತುಘಲಕನ ಸಾಂಕೇತಿಕ ನಾಣ್ಯಗಳು ಇವುಗಳು ಸುಲ್ತಾನನ ಆರ್ಥಿಕ ಪ್ರಯೋಗ ಮತ್ತು ವೈಫಲ್ಯದ ಬಗ್ಗೆ ಮಾಹಿತಿಯನ್ನು ನೀಡುತ್ತವೆ. ಅಂದರೆ ಈ ಮೊಹಮ್ಮದ್ ಬಿನ್ ತುಘಲಕ್ ಇವನನ್ನು ಸಮ್ಮಿಶ್ರಗಳ ರಾಜ್ಯ ಅಂತ ಕರೀತಾರೆ, ವೈರುಧ್ಯಗಳ ಮಿಶ್ರಣ ರಾಜ್ಯ ಅಂತ ಕರೀತಾರೆ, ಅರೆಹುಚ್ಚು ರಾಜ್ಯ ಅಂತ ಕರೀತಾರೆ. ಈತ ಮಾಡ್ತಕ್ಕಂಥ ಕಾರ್ಯಗಳು ಬಹಳ ಮಹತ್ವವುಳ್ಳ ಕಾರ್ಯಗಳಾಗಿರ್ದು ಆಗಿರ್ತಿದ್ದು. ಆದರೆ ಈತನೇ ಮಾಡಿರ್ತಕ್ಕಂಥ ಮತ್ತೊಂದು ಕೆಲವೊಂದು ಅನಾಹುತಗಳಿಂದ ಆ ಕಾರ್ಯಗಳು ನೆಲ ಸಮವಾಗಿ ಹೋಗ್ತಿದ್ವು. ಈತ ಹಾಗೆ ಕೊಡ್ತಕ್ಕಂಥ ಯೋಜನೆಗಳು ಮಹತ್ವವಾಗಿರ್ತಿದ್ವು. ಆದರೆ ಈತನೇ ಮತ್ತೆ ಕೆಲವು ನಿರ್ಧಾರಗಳಿಂದ ಆ ಯೋಜನೆಗಳು ನಾಶವಾಗಿ ಹೋಗ್ತಿದ್ವು. ಇಂತಹ ಒಂದು ಸಮ್ಮಿಶ್ರಣಗಳ ರಾಜ್ಯ ಎಂದು ಈ ಮೊಹಮ್ಮದ್ ಬಿನ್ ತುಘಲಕ್ನನ್ನು ಕರೀತಾರೆ. ಇನ್ನು ಶಿಲಾಶಾಸನಗಳು. ಈ ಶಿಲಾಶಾಸನಗಳೇನು ಅಂದ್ರೆ ಏನಪ್ಪ ಅಂದ್ರೆ ಈ ಒಂದು ಥರ ರಾಜರಿಗೆ ವಾಟ್ಸಪ್ ಸ್ಟೇಟಸ್ ಹಾಕದಂಗೆ ಆಗಿತ್ತಿದು. ಅಂದರೆ ನಾವು ಏನಾದರೂ ಹೊಸ ಹೊಸ ಕಾರ್ಯಗಳನ್ನು ಮಾಡಿ, ಈಗ ಟ್ರೆಂಡ್ ಅದ ರೀ, ಏನೇ ಒಂದು ಕಾರ್ಯಗಳನ್ನು ಮಾಡಿದ್ರೆ what WhatsApp status ಹಾಕೋದು. ಹಿಂಗೆ ಅವರು ಏನಾದರೂ ಒಂದು ವಿಜಯವನ್ನು ಸಾಧಿಸಿದರೆ ಶಾಸನಗಳನ್ನು ಹೊರಡಿಸ್ತಿದ್ರು. ಆ ಶಾಸನಗಳನ್ನು ಕಟ್ಟಡಗಳ ಮೇಲೆ, ಮಕ ಸಮಾಧಿಗಳ ಮೇಲೆ, ಸ್ತಂಭಗಳ ಮೇಲೆ, ನಾಣ್ಯಗಳ ಮೇಲೆ ಮತ್ತು ಲೋಹಗಳ ಮೇಲೆ, ಮತ್ತು ಕಲ್ಲಿನ ಮೇಲೆ ಈ ರೀತಿಯಾಗಿ ಅವರು ಶಾಸನಗಳನ್ನು ಬರೆಸಿಡ್ತಿದ್ರು. ಅವರ ಸಾಧನೆಗಳನ್ನು ಮತ್ತು ಅವರ ಬಿರುದುಗಳನ್ನು, ಈ ರೀತಿಯಾಗಿ ಅವರ ಇತಿಹಾಸವನ್ನು ಶಾಸನಗಳ ಮುಖಾಂತರ ಕೆತ್ತನೆ ಮಾಡಲಾಗ್ತಿತ್ತು. ಇನ್ನು ಇವು ಪ್ರಮುಖವಾಗಿ ಇವು ದೆಹಲಿ ಸುಲ್ತಾನರ ಆಡಳಿತಾವಧಿಯಲ್ಲಿ ಶಾಸನಗಳನ್ನು ಪರ್ಷಿಯನ್ ಮತ್ತು ಅರೇಬಿಕ್ ಭಾಷೆಗಳಲ್ಲಿ ಬರೆಯಲಾಗ್ತಿತ್ತು. ಇನ್ನು ಈ ಶಾಸನಗಳು ದತ್ತಿ ನೀಡತಕ್ಕಂಥ ವಿವರಗಳು, ಮಸೀದಿಗಳು ಮತ್ತು ಇತರ ಕಟ್ಟಡ ನಿರ್ಗ ನಿರ್ಮಾಣದ ಬಗ್ಗೆ ಮತ್ತು ಸುಲ್ತಾನರ ವಂಶಾವಳಿ ಮತ್ತು ಅವರ ಧಾರ್ಮಿಕ ನಿಲುವುಗಳ ಬಗ್ಗೆ ಮಾಹಿತಿ ನೀಡುತ್ತಿತ್ತು. ಏನಾದರೂ ಒಂದು ವಿಜಯವನ್ನು ಸಾಧಿಸಿದರೆ ಅದರ ಸ್ಮರಣಾರ್ಥವಾಗಿ ಒಂದು ಕಟ್ಟಡವನ್ನು ನಿರ್ಮಿಸ್ತಿದ್ರು. ಆ ಕಟ್ಟಡವನ್ನು ನಿರ್ಮಿಸಿದ ನಂತರ ಅದು ಯಾವ ವಿಜಯದ ಸಂಕೇತಕ್ಕಾಗಿ, ಈ ರೀತಿಯಾಗಿ ಅವರ ಇತಿಹಾಸವನ್ನು ಒಟ್ಟಾರೆಯಾಗಿ ಶಾಸನಗಳು ಇತಿಹಾಸವನ್ನು ಅಧ್ಯಯನ ಮಾಡಲಿಕ್ಕೆ ನೇರವಾಗಿ ಕಾರಣವಾಗಿರುವಂಥವು, ನೇರ ದಿಟ್ಟ ನಿರಂತರವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಕ್ಕಂಥವು ಈ ಶಾಸನಗಳು. ಇಂತಹ ಶಾಸನಗಳನ್ನು ಕೂಡ ಅನೇಕ ಶಾಸನಗಳನ್ನು ದೆಹಲಿ ಸುಲ್ತಾನರ ಕಾಲಾವಧಿಯಲ್ಲಿ ನಾವು ನೋಡಬಹುದು ಸ್ನೇಹಿತರೆ. ಇನ್ನು ಸಾಹಿತ್ಯಿಕ ಆಧಾರಗಳು. ಈ ಸಾಹಿತ್ಯಿಕ ಆಧಾರಗಳಲ್ಲಿ ದೇಶೀಯ ಸಾಹಿತ್ಯ ಮತ್ತು ವಿದೇಶೀಯ ಸಾಹಿತ್ಯ ಎಂದು ನಾವು ಎರಡನ್ನು ನೋಡಬಹುದು. ದೇಶೀಯ ಸಾಹಿತ್ಯ ಅಂದರೆ ಸ್ವದೇಶದ ಸಾಹಿತ್ಯಗಾರರು ಸ್ವದೇಶದ ಕುರಿತು ಬರೆದಿರ್ತಕ್ಕಂಥ ಸಾಹಿತ್ಯ ಲೇಖನಿಗಳನ್ನು ದೇಶೀಯ ಸಾಹಿತ್ಯ ಅಂತ ಕರಿತೀವಿ. ಇನ್ನು ವಿದೇಶೀಯ ಸಾಹಿತ್ಯ ಅಂದರೆ ವಿದೇಶದವರು ನಮ್ಮ ದೇಶಕ್ಕೆ ಬಂದು ನಮ್ಮ ದೇಶದಲ್ಲಿರ್ತಕ್ಕಂಥ ಸಂಗತಿಗಳನ್ನು ವರ್ಣನೆ ಮಾಡಿ ತಮ್ಮ ಲೇಖನಿಗಳಲ್ಲಿ ಬರೆಯುವುದನ್ನು ವಿದೇಶೀಯ ಸಾಹಿತ್ಯ ಅಂತ ಕರಿತೀವಿ. ಈ ರೀತಿಯಾಗಿ ದೇಶೀಯ ಸಾಹಿತ್ಯ ಮತ್ತು ವಿದೇಶೀಯ ಸಾಹಿತ್ಯ ಎಂದು ಎರಡು ಭಾಗಗಳನ್ನು ನಾವು ನೋಡಬಹುದು. ಇನ್ನು ದೆಹಲಿ ಸುಲ್ತಾನರ ಇತಿಹಾಸವು ಪ್ರಮುಖವಾಗಿ ತವಾರಿಖ್ ಮತ್ತು ಸಿಯಾರ್ ಎಂಬ ಪರ್ಷಿಯನ್ ಕೃತಿಗಳ ಮೇಲೆ ಅವಲಂಬಿತವಾಗಿರುವಂಥದ್ದು. ಏನಿದು ತಯಾರಿಕ್ ಅಂದರೆ ಇತಿಹಾಸ ಗ್ರಂಥಗಳು. ದೆಹಲಿ ಸುಲ್ತಾನರ ಆಡಳಿತಾವಧಿಯ ಇತಿಹಾಸವನ್ನು ತಿಳಿಸ್ತಕ್ಕಂಥ ಗ್ರಂಥಗಳು ಯಾವಪ್ಪ ಅಂದ್ರೆ ತವಾರಿಖ್ ಮತ್ತು ಸಿಯಾರ ಎಂದರೆ, ಈ ಸಿಯಾರ ಎಂದರೆ ಸೂಫಿ ಸಂತರ ಜೀವನ ಚರಿತ್ರೆಗಳನ್ನು ತಿಳಿಸ್ತಕ್ಕಂಥ ಗ್ರಂಥಗಳು. ಇವು ಸೂಫಿ ಸಂತರು ದೆಹಲಿ ಸುಲ್ತಾನರ ಗುರುಗಳಾಗಿದ್ದರು. ಆಧ್ಯಾತ್ಮಿಕ ಮಾರ್ಗದರ್ಶನವನ್ನು ನೀಡ್ತಿದ್ರು. ತಮ್ಮ ಧರ್ಮದ ಬೆಳವಣಿಗೆಗಾಗಿ ಯಾವ ರೀತಿಯಾದ ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕು, ಯಾವ ರೀತಿಯಾಗಿ ಧರ್ಮ ಪ್ರಚಾರವನ್ನು ಮಾಡಬೇಕು ಅನ್ನುವಂಥ ಮಾಹಿತಿಯನ್ನು ನೀಡ್ತಿದ್ರು ಮತ್ತು ತಮ್ಮ ಧರ್ಮದ ಪ್ರಚಾರದಲ್ಲಿ ಅವರು ತೊಡಗಿದ್ರು. ಅಂಥ ಸೂಫಿ ಸಂತರ ಜೀವನ ಚರಿತ್ರೆಯನ್ನು ಈ ಸಿಯಾರ ಎಂಬ ಗ್ರಂಥಗಳ ಮುಖಾಂತರ ನಾವು ನೋಡಬಹುದು. ಇವು ಸುಲ್ತಾನ ಆಸ್ಥಾನರ ಸುಲ್ತಾನರ ಆಸ್ಥಾನದ ಇತಿಹಾಸಕಾರರು ಬರೆದಿರ್ತಕ್ಕಂಥ ಕೃತಿಗಳಾಗಿರ್ತವೆ. ರಾಜಕೀಯ ಮತ್ತು ಆಡಳಿತಾತ್ಮಕ ಮಾಹಿತಿಯ ಪ್ರಮುಖ ಮೂಲಗಳಾಗಿರ್ತವೆ. ಈಗ ಒಂದು ರಾಜ್ಯ ಅದಪ್ಪ ಅಂದ್ರೆ ಅದನ್ನು ಯಾವ ರೀತಿಯಾಗಿ ಆಡಳಿತ ಮಾಡ್ಕೊಂಡು ಹೋಗ್ತಾರೆ, ಆ ಆಡಳಿತದ ನೀತಿ ನಿಯಮಾವಳಿ ನಿಯಮಾವಳಿಗಳೇನು ಅನ್ನುವಂಥದ್ದನ್ನು ಗ್ರಂಥಗಳ ಮುಖಾಂತರ ರಾ ಆಸ್ಥಾನದ ಕವಿಗಳ ಮುಖ ಕವಿಗಳ ಮುಖಾಂತರ ಅವುಗಳನ್ನು ಬರೆಸಿಡ್ತಿದ್ರು. ಅಂತಹ ಪ್ರಮುಖ ಕೃತಿಗಳಲ್ಲಿ ತಬ್ಕಾತ್ ಇ ನಶೀರಿ, ಮಿನ್ಹಾಜ್ ಉಸ್ ಸಿರಾಜ್ ಅವರು ಬರೆದಿರ್ತಕ್ಕಂಥ ಒಂದು ಗ್ರಂಥ, ಮೊಹಮ್ಮದ್ ಗೋರಿ ಕಾಲದಿಂದ ನಾಸಿರುದ್ದೀನ್ ಮೊಹಮ್ಮದ್ವರೆಗಿನ ಘಟನೆಗಳನ್ನು ವಿವರಿಸ್ತದೆ. ಇದು ಇದರ ವಿಶ್ವಾಸಾರ್ಹತೆ ಅತಿ ಹೆಚ್ಚು. ಅಂದರೆ ಆಸ್ಥಾನದಲ್ಲಿ ಇದ್ದುಕೊಂಡು ಆಸ್ಥಾನದ ಮಾಹಿತಿಯನ್ನು ಆಸ್ಥಾನದ ಕವಿಗಳೇ ಬರೆದಿರುವುದರಿಂದ ಇವುಗಳ ವಿಶ್ವಾಸ ಅತಿ ಹೆಚ್ಚಾಗಿರುವಂಥದ್ದು. ಇನ್ನು ತಾರೀಖ್ ಇ ಫಿರೋಜ್ ಶಾಹಿ, ಜಿಯಾವುದ್ದೀನ್ ಬರಣಿಯವರು ಬರೆದಿರ್ತಕ್ಕಂಥ ಒಂದು ಗ್ರಂಥ. ಇದು ಬಲ್ವನ್ ಬಲ್ಬನ್ನನ ಆಳ್ವಿಕೆಯಿಂದ ಫಿರೋಜ್ ಶಾ ತುಘಲಕನ ಆರಂಭಿಕ ವರ್ಷಗಳವರೆಗೆ ವಿವರವಾದ ಮಾಹಿತಿಯನ್ನು ಒದಗಿಸ್ತದೆ. ಇದು ಸುಲ್ತಾನರ ಆಡಳಿತ ಸಿದ್ಧಾಂತ ಮತ್ತು ಆರ್ಥಿಕ ನೀತಿಗಳ ಬಗ್ಗೆ ವಿವರಣೆಯನ್ನು, ಅಲಾವುದ್ದೀನ್ ಖಿಲ್ಜಿಯ ಮಾರುಕಟ್ಟೆ ಸುಧಾರಣೆಗಳನ್ನು ನೀಡುವಂಥದ್ದು. ತಾರೀಖ್ ಇ ಮುಬಾರಕ್ ಶಾಹಿ, ಯಹ್ಯಾ ಬಿನ್ ಅಹ್ಮದ್ ಶಿರ್ಹಿಂದಿ ಅವರು ಬರೆದಿರ್ತಕ್ಕಂಥ ಒಂದು ಗ್ರಂಥ. ಶಿಯಾನ್ ರಾಜವಂಶದ ಬಗ್ಗೆ ಮಾಹಿತಿ ನೀಡುವ ಏಕೈಕ ಪ್ರಮುಖ ಕೃತಿ ಎಂದು ಇದನ್ನು ಕರೀತಾರೆ. ಇನ್ನು ಕಕ್ಕೈನ್ ಉಲ್ ಫುತುಹ್, ಅಮೀರ್ ಖುಸ್ರೋ, ಭಾರತದ ಗಿಳಿ ಎಂದು ಕರೀತಾರೆ ಇವರು. ಅಮೀರ್ ಖುಸ್ರೋ ಅವರು ಬರೆದಿರ್ತಕ್ಕಂಥ ಗ್ರಂಥ ಅಲ್ಲಾವುದ್ದೀನ್ ಖಿಲ್ಜಿಯ ಪ್ರಮುಖ ವಿಜಯಗಳು ಮತ್ತು ನಿರ್ಮಾಣ ಕಾರ್ಯಗಳನ್ನು ವಿವರಿಸ್ತದೆ. ಇದನ್ನು ತಾರಿಖ್ ಇ ಅಲೈ ಎಂದು ಕೂಡ ಕರೆಯುತ್ತಾರೆ. ಇನ್ನು ಫುತುಹತ್ ಇ ಫಿರೋಜ್ ಶಾಹಿ, ಸುಲ್ತಾನ್ ಫಿರೋಜ್ ಶಾ ತುಘಲಕ್ನ ಆತ್ಮಚರಿತ್ರೆ ಮತ್ತು ಆಡಳಿತ ಸುಧಾರಣೆಗಳು, ಧಾರ್ಮಿಕ ನೀತಿಗಳು ಇವುಗಳ ಕುರಿತು ನೇರ ಮಾಹಿತಿಯನ್ನು ಒದಗಿಸುವಂಥ ಕಾರ್ಯ ಈ ಒಂದು ಗ್ರಂಥ ಮಾಡ್ತದೆ. ಇನ್ನು ವಿದೇಶಿ ಪ್ರವಾಸಿ ಪ್ರವಾಸಿಗರ ವರದಿಗಳು. ಇಲ್ಲಿಯವರೆಗೆ ನೋಡ್ತಕ್ಕಂಥ ಸಾಹಿತ್ಯ ಆಧಾರಗಳು ಇವು ದೇಶೀಯ ಸಾಹಿತಿಗಳು. ಅಂದರೆ ಸ್ವದೇಶದಲ್ಲಿದ್ದುಕೊಂಡು ಸ್ವದೇಶದ ಬಗ್ಗೆ ಮಾಹಿತಿಯನ್ನು ನೀಡ್ತಕ್ಕಂಥ ಯಾವಂದರೆ ಅವು ಸ್ವದೇಶಿ ಸಾಹಿತ್ಯ. ಇದು ವಿದೇಶಿ ಪ್ರವಾಸಿಗರು ಅಂದರೆ ನಮ್ಮ ದೇಶವನ್ನು ನೋಡಲಿಕ್ಕಾಗಿ, ನಮ್ಮ ದೇಶದ ಮಹತ್ವವನ್ನು ಅರಿತುಕೊಳ್ಳುವ ಉದ್ದೇಶದಿಂದ ನಮ್ಮ ದೇಶಕ್ಕೆ ಬಂದು ಇಲ್ಲಿರ್ತಕ್ಕಂಥ ಆಡಳಿತ ಒಂದು ರಾಜ್ಯರ ಅಧಿಕಾರವನ್ನು ತಮ್ಮ ಗ್ರಂಥಗಳ ಮುಖಾಂತರ ಪ್ರಕಟಿಸಿರ್ತಾರೆ ನೋಡ್ರಿ. ಇವು ವಿದೇಶಿಯ ವರದಿಗಳು. ವಿದೇಶಿ ಪ್ರವಾಸಿಗರು ಬರೆದ ವರದಿಗಳು ಸುಲ್ತಾನರ ಆಡಳಿತದ ಬಗ್ಗೆ ಹೆಚ್ಚು ನಿಷ್ಪಕ್ಷಪಾತವಾದ ದೃಷ್ಟಿಕೋನವನ್ನು ನೀಡುತ್ತದೆ. ಅಂದ್ರೆ ಸ್ವದೇಶಿ ಲೇಖಕರು ಬರೆದಿದ್ರಪ್ಪ ಅಂದ್ರೆ ತಮ್ಮ ಆಸ್ಥಾನದ ರಾಜನನ್ನು ಯಾವತ್ತೂ ಅವ್ರು ಬಿಟ್ಟು ಕೊಡಲ್ಲ.
ಅವ ಸೋತಿದ್ನಂದ್ರು ನಮ್ಮ ರಾಜ ಭಾರಿ ಮನಗಂಡ ಹುಲಿ ಇದ್ದಂಗವ, ಬೆಂಕಿ ನಮ್ಮ ರಾಜ ಅಂತ ನಮ್ಮ ರಾಜನನ್ನು ವರ್ ವರ್ಣನೆ ಮಾಡ್ತಾ ಸ್ವದೇಶಿ ಲೇಖಕರು ಬರೀತಾರೆ. ಆದ್ರೆ ಈ ವಿದೇಶಿ ಪ್ರವಾಸಿಗರು ಯಾರ್ದು ಅಷ್ಟೇ ರೀ, ಊರಿಗೆ ಗೌಡ ಆದ್ರೆ ತ್ವಾಳಿಗೆ ಏನಂದಂಗೆ ಇವರು ವಿದೇಶಿ ಪ್ರವಾಸಿಗರು ಇದ್ದ ಇದ್ದಂಗೆ ಬರಿತಕ್ಕಂಥ ಪ್ರವೃತ್ತಿಯನ್ನು ಹೊಂದಿರತಕ್ಕಂಥವ್ರು. ಮೊದಲನೇದಾಗಿ ರೇಹಾ ಇಬ್ನ ಬತೂತನ ಈ ಒಂದು ಗ್ರಂಥ. ಮೊರಕ್ಕದಿಂದ ಬಂದ ಈ ಪ್ರವಾಸಿಗ ಮೊಹಮ್ಮದ್ ಬಿನ್ ತುಘಲಕ್ನ ಆಸ್ಥಾನದಲ್ಲಿ ಖಾಜಿಯಾಗಿ ಸೇವೆ ಸಲ್ಲಿಸ್ತಾನೆ. ಅವನ ಕೃತಿಯು ಸಾಮಾಜಿಕ ಜೀವನ, ಸಂಚಾರ ವ್ಯವಸ್ಥೆ, ಗುಪ್ತಚರ ವ್ಯವಸ್ಥೆ ಮತ್ತು ಸುಲ್ತಾನನ ವಿಲಕ್ಷಣ ನೀತಿಗಳ ಬಗ್ಗೆ ವಿವರಗಳನ್ನು ನೀಡುವಂಥದ್ದು. ಸುಲ್ತಾನನ ಯಾ ಸಾಮಾಜಿಕ ಜೀವನ ಆಗಿರ್ಬೋದು, ಆರ್ಥಿಕ ಜೀವನವಾಗಿರ್ಬೋದು, ಅದರ ಆಡಳಿತ ಜೀವನವಾಗಿರ್ಬೋದು, ಅವ ಯಾವ ಸಂಚಾರ ವ್ಯವಸ್ಥೆ ಆಗಿರ್ಬೋದು, ಆತನ ಗುಪ್ತಚರ ವ್ಯವಸ್ಥೆ ಆಗಿರ್ಬೋದು, ಈ ಈ ರೀತಿಯಾಗಿ ಆ ಸುಲ್ತಾನನ ಪ್ರಮುಖ ಅನೇಕ ಮಾಹಿತಿಗಳನ್ನು ಈ ಒಂದು ಗ್ರಂಥದಲ್ಲಿ ನಾವು ಕಾಣಬಹುದು. ಇನ್ನು ಮಾರ್ಕೋ ಪೋಲೋ ವೆನಿಸ್ನ ಪ್ರವಾಸಿ ದಕ್ಷಿಣ ಭಾರತದ ಕರಾವಳಿಯ ಬಗ್ಗೆ ಆರ್ಥಿಕ ಮಾಹಿತಿಯನ್ನು ನೀಡಿರ್ತಾನೆ. ನಿಕೋಲೋ ಕಾಂಟಿ ಮತ್ತು ಅಬ್ದುರ್ ರಜಾಕ್ ಇವರು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಮಾಹಿತಿ ನೀಡ್ತಾರೆ. ಈ ವರದಿಗಳು ದೆಹಲಿ ಸುಲ್ತಾನರ ಕಾಲದ ಸಮಕಾಲೀನ ಆರ್ಥಿಕ ಮತ್ತು ವ್ಯಾಪಾರ ಸಂಬಂಧಗಳ ಬಗ್ಗೆ ಪರೋಕ್ಷವಾಗಿ ಮಾಹಿತಿ ನೀಡುವಂಥದ್ದು. ಇನ್ನು ಸೂಫಿ ಮತ್ತು ಭಕ್ತಿ ಸಾಹಿತ್ಯ. ಈ ಕೃತಿಗಳು ಸಾಮಾನ್ಯ ಜನರ ಸಾಮಾಜಿಕ ಮತ್ತು ಧಾರ್ಮಿಕ ಜೀವನವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡ್ತವೆ. ಈ ಅನೇಕ ಸಂತರು ಶರಣರು ಆಗಿ ಹೋಗಿರ್ತಕ್ಕಂಥ ಒಂದು ಕಾಲಾವಧಿ. ಅನೇಕರು ಸಂತರಿದ್ದರು. ಕಬೀರ್ ದಾಸರು, ನಾನಕ್, ಚೈತನ್ಯ ಮುಂತಾದ ಭಕ್ತಿ ಸಂತರು ಮತ್ತು ಅಮೀರ್ ಖುಸ್ರೋ. ಆವಾಗಲೇ ಹೇಳಿದೆ, ಇವರನ್ನು ಅಮೀರ್ ಖುಸ್ರೋ ಅವರನ್ನ ಹಿಂದೂಸ್ತಾನದ ಗಿಳಿ, ಭಾರತದ ಗಿಳಿ ಎಂದೇ ಕರೀತಾರೆ. ಬಹಳ ಬುದ್ಧಿವಂತ ವ್ಯಕ್ತಿ ಇವರು ಅಮೀರ್ ಖುಸ್ರೋ ಅವರು. ಬಹಳ ಅಚ್ಚುಕಟ್ಟಾದ ಸಾಹಿತ್ಯಗಳ ಮುಖಾಂತರ ತಮ್ಮನ್ನು ತಾವು ಗುರುತಿಸಿಕೊಂಡಿರ್ತಕ್ಕಂಥವ್ರು. ಇನ್ನು ಕೊನೆಗೆ ಈ ಒಂದು ಇಡೀ ಪಾಠದ ಸಾರಾಂಶವನ್ನು ಒಂದು ಎರಡು ನಿಮಿಷದಲ್ಲಿ ನಿಮಗೆ ಮರುಕರಣೆ ಮಾಡಿಕೊಡ್ತೇನೆ. ದೆಹಲಿ ಸುಲ್ತಾನರ ಇತಿಹಾಸವನ್ನು ರಚಿಸುವಾಗ ಪುರಾತತ್ವ ಆಧಾರಗಳು ಮತ್ತು ಸಾಹಿತ್ಯಿಕ ಆಧಾರಗಳೆರಡನ್ನು ಸಮತೋಲಿತವಾಗಿ ಬಳಸಬೇಕಾಗುತ್ತದೆ. ಪುರಾತತ್ವ ಆಧಾರಗಳ ಸಾಮರ್ಥ್ಯ: ಇವು ದೃಢವಾದ ಭೌತಿಕ ಪುರಾವೆಗಳಾಗಿದ್ದು ನಿರ್ಮಾಣ ಕಾರ್ಯಗಳು ಮತ್ತು ಆರ್ಥಿಕ ಸ್ಥಿತಿಯ ಬಗ್ಗೆ ಯಾವುದೇ ಪೂರ್ವಾಗ್ರಹವಿಲ್ಲದೆ ಮಾಹಿತಿಯನ್ನು ನೀಡುವಂಥದ್ದು. ಸಾಹಿತ್ಯಿಕ ಆಧಾರಗಳ ಮಿತಿ: ಹೆಚ್ಚಿನ ಇತಿಹಾಸ ಗ್ರಂಥಗಳು ಆಸ್ಥಾನದ ಇತಿಹಾಸಕಾರರಿಂದ ಬರೆಯಲ್ಪಟ್ಟ ಕಾರಣ ಅವು ಸುಲ್ತಾನರ ವೈಭವೀಕರಿಸುವ ಮತ್ತು ಅವರ ನ್ಯೂನತೆಗಳನ್ನು ಮರೆಮಾಚುವ ಸಾಧ್ಯತೆ ಇರ್ತದೆ. ನಾನು ಆವಾಗಲೇ ಹಿಂದೆ ಹೇಳಿದೆ, ಯಾವುದೇ ಕವಿ ಆಗಲಿ ತನ್ನ ರಾಜ್ಯನ ತನ್ನ ರಾಜ್ಯನಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ವರ್ಣನೆ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಒಂದು ವೇಳೆ ವರ್ಣನೆ ಮಾಡಿದ್ನಪ್ಪ ಅಂದ್ರೆ ಅದರ ನೆಕ್ಸ್ಟ್ ಮಿನಿಟೇ ಆ ಕವಿ ಆಸ್ಥಾನದಲ್ಲಿರಲ್ಲ. ಅಂದ್ರೆ ರಾಜ್ಯ ತನ್ನ ಒಳ್ಳೆಯ ಗುಣಗಳನ್ನು ಮಾತ್ರ ವ್ಯಕ್ತಪಡಿಸಲಿಕ್ಕೆ ಅಲ್ಲಿ ತೋರಿಸ್ತಾನೆ. ಯಾರಾದರೂ ಆ ರಾಜ್ಯನ ಆಸ್ಥಾನದಾಗಿದ್ದು ರಾಜನೇ ಸುಮಾರು ಅದನ್ನ, ಕೆಟ್ಟ ಅದನ್ನ, ಕೆಟ್ಟ ಅಡಮುಟ್ಟದನ, ಉಪಯೋಗ ಇಲ್ಲ ಮನುಷ್ಯ ಇವ ಅಂದ್ರೆ ರಾಜ ಸುಮ್ಮನಿರ್ತಾನ, ಹಡಗಿಲು ಸೊಡಪ್ಪನ ಹೊಡಿತಾನ. ಬಟ್ ಅವನ ಬಗ್ಗೆ ಅದೇ ನೀವು ಆ ರಾಜ ನಮ್ಮ ರಾಜ ಬಂಗಾರದಂಥವ್ರಿ, ನಮ್ಮ ರಾಜ ದೇವ್ರಂಥ ಮನುಷ್ಯ, ಇಂಥ ರಾಜ ಸಿಗೋದಿಲ್ಲ, ಭಾಳ ಚಲೋ ಮನುಷ್ಯ, ಬಂಗಾರದಂಥ ಮನುಷ್ಯ ಅಂದ್ರಪ್ಪ ಅಂದ್ರೆ ಮತ್ತೆ ನಿಮ್ಮನ್ನ ಮತ್ತೊಂದು ಸ್ವಲ್ಪ ಮ್ಯಾಕ್ ಏರಿಸ್ತಾನೆ ರಾಜ. ಹಿಂಗೆ ಈ ದ್ವ ಸ್ವದೇಶಿ ಸಾಹಿತ್ಯಗಳ ಮುಖಾಂತರ ರಾಜರು ಮಾಡಿರ್ತಕ್ಕಂಥ ಸಾಧನೆ ನ್ಯೂನತೆಗಳನ್ನು ಮರೆಮಾಚು ಮರೆಮಾಚುವ ಕೆಲವು ಅಪಾಯಗಳನ್ನು ನಾವು ಕಾಣಬಹುದು. ಆದ್ದರಿಂದ ಇತಿಹಾಸಕಾರರು ವಾಸ್ತುಶಿಲ್ಪ, ಶಾಸನಗಳು, ನಾಣ್ಯಗಳು ಮತ್ತು ವಿದೇಶಿ ಪ್ರವಾಸಿಗರ ವರದಿಯನ್ನು ಬ ಬರಹದ ಆಧಾರಗಳೊಂದಿಗೆ ತಾಳೆ ಮಾಡಿ ಆ ಕಾಲದ ಇತಿಹಾಸವನ್ನು ಹೆಚ್ಚು ನಿಖರವಾಗಿ ಮತ್ತು ಸಮಗ್ರವಾಗಿ ಮರುರಚಿಸಿರುತ್ತಾರೆ. ಇವು ಸ್ವದೇಶಿ ಸಾಹಿತ್ಯಗಳನ್ನು ಅಧ್ಯಯನ ಮಾಡ್ತಿದ್ರು, ವಿದೇಶಿ ಸಾಹಿತ್ಯಗಳ ಅಧ್ಯಯನ ಮಾಡ್ತಿದ್ರು ಮತ್ತು ಶಾಸನಗಳನ್ನು, ನಾಣ್ಯಗಳನ್ನು, ವಾಸ್ತುಶಿಲ್ಪ ಇವು ಎಲ್ಲವುಗಳನ್ನು ಅಧ್ಯಯನ ಮಾಡಿ ಒಂದಕ್ಕೊಂದು ಲಿಂಕ್ ಹಚ್ಚಿ ಅದು ಕರೆಕ್ಟ್ ಅನಿಸಿತಪ್ಪ ಅಂದ್ರೆ ಮಾತ್ರ ಅದನ್ನು ಅಲ್ಲಿಗೆ ಬಿಟ್ಟು ಅದೊಂದು ವಿಧಿ ವಿಷಯವನ್ನು ಹೊರಡಿಸುವುದು. ಒಂದು ವೇಳೆ ಮತ್ತು ಗೊಂದಲಮಯ ಇದ್ದರೆ ಮತ್ತಷ್ಟು ಅಧ್ಯಯನ. ಈ ರೀತಿಯಾಗಿ ನಮ್ಮ ಇತಿಹಾಸಕಾರರು ತಮ್ಮ ಶ್ರಮದಿಂದ ಅಧ್ಯಯನ ಮಾಡಿ, ನಿರಂತರವಾಗಿ ಅಧ್ಯಯನ ಮಾಡಿ ಒಂದು ಸಮಗ್ರವಾಗಿ ಮತ್ತು ನಿಖರವಾಗಿರ್ತಕ್ಕಂಥ ಇತಿಹಾಸವನ್ನು ನಮಗೆ ಒದಗಿಸುವಲ್ಲಿ ಯಶಸ್ವಿಯಾಗಿರುವಂಥವ್ರು. ಈ ರೀತಿಯಾಗಿ ಇತಿಹಾಸದ ಪುರಾತತ್ವ ಆಧಾರಗಳು ಮತ್ತು ಸಾಹಿತ್ಯಿಕ ಆಧಾರಗಳನ್ನು ನಾವು ನೋಡಬಹುದು ಸ್ನೇಹಿತರೆ. ಇದೇ ರೀತಿಯಾಗಿ ಪ್ರ ಎಲ್ಲ ಅಧ್ಯಾಯಗಳ ಪ್ರಮುಖ ಪ್ರಶ್ನೋತ್ತರಗಳನ್ನು ಮತ್ತು ಪ್ರಮುಖ ಅಧ್ಯಾಯಗಳನ್ನು ನಮ್ಮ ಈ S M classes Vijayapura YouTube ಚಾನಲಲ್ಲಿ ಚರ್ಚೆ ಮಾಡ್ತಾ ಹೋಗ್ತಿದ್ದೇವೆ. ಇದಕ್ಕೆ ನಿಮ್ಮ ಸಹಾಯ ಸಹಕಾರ ಬಹಳ ಅಮೂಲ್ಯವಾಗಿರುವಂಥದ್ದು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಎಲ್ಲರಿಗೂ ನಮಸ್ಕಾರಗಳು.